ಹಾಂ ನೋಡಿ, ನಾನು ಈ ದಿನ Ambrela frock ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಫುಲ್ ಲೆಂತು ಬಾಡಿ ಮತ್ತು ಅಂಬ್ರಲಾ ಸ್ಕರ್ಟ್ ಇದೆಯಲ್ಲ, ಎರಡು ಸೇರಿ ಫುಲ್ ಲೆಂತು ಇಪ್ಪತ್ನಾಲ್ಕಿದೆ. ನೆಕ್ಸ್ಟು ವಿಡ್ತು ಇಪ್ಪತ್ನಾಲ್ಕು ಇಂಚು. ನೆಕ್ಸ್ಟ್ ಬಾಡಿ ಲೆಂತು ಎಂಟು, ಶೋಲ್ಡ್ರು ಒಂಬತ್ತು, ಸ್ಲೀವ್ ಲೆಂತು ಐದು, ಸ್ಲೀವ್ ವಿಡ್ತು ಏಳು ಇಂಚು. ಮತ್ತು ಸೈಡಲ್ಲಿ ನಾವು ಸೊಂಟದಲ್ಲಿ ಇಪ್ಪತ್ನಾಲ್ಕು ಇಂಚ್ ಇಡ್ತಾ ಇದ್ದೀವಿ. ಸ್ಕರ್ಟ್ ಲೆಂತು ಇದು ಹದಿನಾರು ಇಂಚು. ಈ ಹದಿನಾರು ಮತ್ತು ಎಂಟನ್ನು ಸೇರಿಸಿದರೆ ಇಪ್ಪತ್ನಾಲ್ಕು ಆಗುತ್ತೆ. ಇದು ಬಾಡಿ ಲೆಂತು ಮತ್ತು ಸ್ಕರ್ಟ್ ಲೆಂತನ್ನು ಎರಡನ್ನೂ ಸೇರಿಸಿದರೆ ಫುಲ್ ಲೆಂತು ಬರಬೇಕಾಗುತ್ತೆ. ಈಗ ಬಾಡಿಗೂ ನಾವು ಪ್ಲಸ್ ಮಾಡ್ಕೋಬೇಕಾಗುತ್ತೆ, ಆದ್ದರಿಂದ ಸ್ಕರ್ಟಿಗೂ ನಾವು ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಈ ಸ್ಕರ್ಟನ್ನು ಹಾಕೋದು, ಅಂಬ್ರಲಾ ಸ್ಕರ್ಟ್ ಮಾಡ್ತಾ ಇರೋದು, ಈ ಸ್ಕರ್ಟ್ ಬಾಡಿ ಎಲ್ಲ ಮಾಮೂಲಿ ಥರನೇ ಬರುತ್ತೆ, ಈ ಸ್ಕರ್ಟ್ ಮಾತ್ರ ಅಂಬ್ರಲಾ ಥರ ಚೇಂಜ್ ಆಗುತ್ತೆ. ನಾವು ಇದನ್ನು ಅಂಬ್ರಲಾ ಸ್ಕರ್ಟನ್ನು ಕಲ್ತ್ಕೊಂಡ್ರೆ ನಾವು ಇದನ್ನು ಫ್ರಾಕಿಗೂ ಹಾಕ್ಬೋದು, ಚೂಡಿ ಟಾಪ್ಗಳಿಗೂ ಹಾಕ್ಬೋದು, ಮತ್ತು ಲಾಂಗ್ ಲಂಗಗಳಿರುತ್ತಲ್ಲ ಲೆಹಂಗ, ಅದಕ್ಕೂ ಕೂಡ ಮಾಡ್ಬೋದು. ಈ ಅಂಬ್ರಲಾ ಸ್ಕರ್ಟನ್ನು ಕಲ್ತ್ಕೊಳ್ಳೋದು ಮೇಯ್ನು ಇದರಲ್ಲಿ. ಫಸ್ಟು ನಾವೀಗ ಬಾಡಿ, ಇದಕ್ಕೆ ಯಾವ ರೀತಿ ಬಾಡಿ ಹಾಕಬೇಕು ಅಂತ ಹಾಕ್ತಾಯಿದ್ದೀನಿ. ಬಾಡಿ ಲೆಂತು ಎಂಟು ಇಂಚಿದೆ. ಇಲ್ಲಿಗೆ ಸ್ಕರ್ಟ್ ಹಾಕ್ತೀನಿ, ಅದಕ್ಕೆ ಅಳತೆ ನೋಡಿದೆ, ಇಷ್ಟಕ್ಕೆ ಸ್ಕರ್ಟು ಆಗುತ್ತೆ. ಬಾಡಿ ಮೇಲ್ಭಾಗಕ್ಕೆ ಹಾಕಿ ಸ್ಕರ್ಟನ್ನು ಇಲ್ಲಿ ಬೇಕಾದರೂ ಹಾಕ್ಬೋದು, ಯಾಕೆಂದರೆ ಇಲ್ಲೂ ಕೂಡ ಹದಿನಾರು ಇಂಚು ನೋಡಿ, ಇದು ಸ್ಕರ್ಟ್ ಉದ್ದ ಹದಿನಾರು ಪ್ಲಸ್ ಒಂದು, ಇಲ್ಲಿಗೆ ನಾವು ಇದು ಮಾಡಿದರೆ ಈಗ ಬಾಡಿ ಲೆಂತ್ ಎಷ್ಟಿದೆ, ಎಂಟು ಇಂಚು ಪ್ಲಸ್ ಮೇಲರ್ಧ ಕೆಳಗಡೆ ಅರ್ಧ. ಇಲ್ಲಿ ನಾವು ಸ್ಕರ್ಟನ್ನು ಜಾಯಿಂಟ್ ಮಾಡ್ತೀವಲ್ಲ, ಆದ್ದರಿಂದ ಮೇಲರ್ಧ ಕೆಳಗಡೆ ಅರ್ಧ ಅಂದರೆ ಒಂಬತ್ತು ಇಂಚು ಹಾಕಬೇಕಾಗುತ್ತೆ. ಇದೆರಡಕ್ಕೂ ಡಿಫ್ರೆನ್ಸು ಅರ್ಧ ಇಂಚು ಇಡ್ತೀವಿ ಅಂತಂದರೆ ಒಂಬತ್ತುವರೆ ಹಾಕಬೇಕಾಗುತ್ತೆ. ಎಂಟು ಪ್ಲಸ್ ಒಂದು ಒಂಬತ್ತು. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಕೂಡ ಕೆಳಗಡೆ ಅರ್ಧ ಇಂಚ್ ಕೂಡ, ಆವಾಗ ನಮಗೆ ರೆಡಿ ಎಷ್ಟು ಬರುತ್ತೆ, ಎಂಟು ಇಂಚು ಬಾಡಿ ಉದ್ದ ಬರುತ್ತೆ. ಈಗ ಎದೆ ಸುತ್ತಳತೆ ಇಪ್ಪತ್ನಾಲ್ಕಿದೆ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ನಾಲ್ಕನೇ ಒಂದು ಭಾಗ ಮಾಡ್ತೀವಲ್ಲ, ಆದ್ದರಿಂದ ಆರು ಬರುತ್ತೆ. ಆರಕ್ಕೆ ಪ್ಲಸ್ ಒಂದು ಒಂದು ಇಂಚು ಇಟ್ಕೋಬೇಕು ಫ್ರಾಕಿಗೆ. ಒಂದೂವರೆ ಕೂಡ ಇಟ್ಕೋಬೋದು, ಕೂಳೆ ಜಾಸ್ತಿ ಬರುತ್ತೆ, ಬಿಚ್ಕೊಳ್ಳೋ ಹಂಗಿರಲ್ಲ ಫ್ರಾಕಲ್ಲಿ. ಆದ್ದರಿಂದ ಒಂದು ಇಂಚು ಇಟ್ಟರೆ ಸಾಕು. ಆರು ಪ್ಲಸ್ ಒಂದು ಏಳು. ಇದು ಬಾಡಿ ಲೆಂತು. ಅಲ್ಲಿ ಮಾಮೂಲಿ ಎಷ್ಟಿಟ್ಟಿದ್ದೀವೋ ಆ ಕಡೆ ಅಷ್ಟೇ ಇಡಬೇಕು. ಇದು ಬಾಡಿಗೆ ಸ್ಕ್ವೇರ್ ಮಾಡ್ಕೊಂಡಿದ್ದೀವಿ ನಾವಿವಾಗ. ಈಗ ನೆಕ್ಸ್ಟು ಭುಜ ಇದೆ, ಒಂಬತ್ತಿದೆ. ಇದು ಪೂರ್ಣ ಭುಜದ ಅಳತೆ ಇದೆ. ಇದರಲ್ಲಿ ಅರ್ಧ ಭುಜ ಇಟ್ಕೋಬೇಕು, ನಾಲ್ಕೂವರೆ. ಎದೆ ಸುತ್ತಳತೆನೆ ಆರನೇ ಒಂದು ಭಾಗ ಅಂದರೆ ಇದಕ್ಕೂ ಕೂಡ ನಾಲ್ಕು ಪ್ಲಸ್ ಅರ್ಧ ಅಂದರೆ ನಾಲ್ಕೂವರೆ ಆಗುತ್ತೆ. ಆರನೇ ಒಂದು ಭಾಗಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡಿದ್ದೀವಿ. ಇಲ್ಲಿ ಕಂಕುಳಿಗೆ ನಿಯಮ ಪ್ರಕಾರ ಆರನೇ ಒಂದು ಭಾಗ ಇಟ್ಕೋಬೇಕು. ದಪ್ಪ ಇದ್ದವರಿಗೆ ಪ್ಲಸ್ ಅರ್ಧ ಮಾಡ್ಕೋಬೇಕು, ಸಣ್ಣಗಿದ್ದವರಿಗೆ ಅಷ್ಟೇ ಇಡಬೇಕು. ಇನ್ನೂ ಸಣ್ಣಗಿದ್ದವರಿಗೆ ಕೈ ನಾನು ಹೇಳ್ತಿರೋದು ಕರೆಕ್ಟ್, ಇನ್ನೂ ಸಣ್ಣಗಿದ್ದವರಿಗೆ ಮೈನಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ಈ ಕಡೆಗೆ ಹಿಂಭಾಗದ ಆಕಾರಕ್ಕೆ ಮುಕ್ಕಾಲಿಡ್ರಿ, ಮುಂಭಾಗದ ಆಕಾರಕ್ಕೆ ಅರ್ಧ ಇಡ್ರಿ. ಗೊತ್ತಾಯ್ತಾ? ಇದು ಹಿಂಭಾಗದ ಆಕಾರ. ಇಲ್ಲಿ ಒಂದು ಇಂಚಿಗೆ ನಾವು ಕೂಳೆ ಬಿಡ್ತಾ ಇದ್ದೀವಿ. ಇಷ್ಟಕ್ಕೆ ನಾವು ಕೂಳೆ ಬಿಡ್ತೀವಿ. ಇದರಲ್ಲಿ ಸೊಂಟನೂ ಕಡಿಮೆ ಮಾಡಬೇಕಾಗುತ್ತೆ. ಆದ್ದರಿಂದ ಇಲ್ಲಿಗೆ ಸೊಂಟನ ಒಂದು ಇಂಚು ಕಡಿಮೆ ಮಾಡಿರಿ. ಯಾಕೆಂದರೆ ಸೊಂಟ ಇಪ್ಪತ್ನಾಲ್ಕೇ ಇದೆ, ಕೂಳೆ ಎಲ್ಲ ಸೇರಿ ಇಲ್ಲೂ ಅಷ್ಟೇ ಇರೋದು, ಇಲ್ಲೂ ಅಷ್ಟೇ ಇರೋದು, ಸೊಂಟ ಕಡಿಮೆ ಮಾಡಬೇಕಾಗುತ್ತೆ. ಇಪ್ಪತ್ತೆರಡು ಸೊಂಟ ನಾವು ಇಪ್ಪತ್ತೆರಡು ಮಾಡ್ಕೊಳ್ಳೋಣ. ಆವಾಗ ಅರ್ಧ ಇಂಚು ಕಡಿಮೆ ಮಾಡಬೇಕಾಗುತ್ತೆ. ನಾಲ್ಕು ಕಡೆಗೂ ಡಿವೈಡ್ ಮಾಡಿದಾಗ ಅರ್ಧ ಎರಡು ಇಂಚು ವ್ಯತ್ಯಾಸ ಬರುತ್ತಲ್ಲ.
ನೋಡಿ, ಇಷ್ಟು ಕೂಳೆ ಹೋಗುತ್ತೆ. ಸೊಂಟನ ಅರ್ಧ ಇಂಚ್ ಕಡಿಮೆ ಮಾಡಿದ್ದೀವಿ, ಯಾಕೆಂದರೆ ಇಪ್ಪತ್ನಾಲ್ಕಕ್ಕೂ ಇಪ್ಪತ್ತೆರಡಕ್ಕೂ ಎರಡು ಇಂಚು ವ್ಯತ್ಯಾಸ ಬರುತ್ತೆ. ಆ ಎರಡು ಇಂಚನ್ನ ನಾಲ್ಕು ಭಾಗ ಮಾಡಿದರೆ ಅರ್ಧ ಇಂಚ್ ಬರುತ್ತೆ. ಆವಾಗ ನಾವು ಅರ್ಧ ಇಂಚು ಕಡಿಮೆ ಮಾಡಬೇಕು. ಈಗ ನೆಕ್ಸ್ಟು ಇಲ್ಲಿ ಅರ್ಧ ಇಂಚು ಅಥವಾ ಅರ್ಧ ಇಂಚಿಗಿಂತ ಒಂದು ಸ್ವಲ್ಪ ಕಡಿಮೆ ಇದು ಭುಜದನ ಇಳಿಸ್ಬೇಕು. ಇದಕ್ಕೆ ಹನ್ನೆರಡನೇ ಒಂದು ಭಾಗ ಅಂತ ಮಾಡಬೇಕು. ಹನ್ನೆರಡನೇ ಒಂದು ಭಾಗ ಅಂದರೆ ಕೊರಳಿಗೆ ಎರಡು ಇಂಚು ಬರುತ್ತೆ. ಇಲ್ಲಿ ಎರಡು ಇಂಚು ಇದನ್ನು ರೌಂಡಕ್ಕೆ ಸೇರಿಸಿ. ಇದು ಮುಂಭಾಗದ ಕೊರಳಿನ ಆಕಾರ. ಹಿಂಭಾಗಕ್ಕೆ ಜಾಸ್ತಿನೂ ತೆಗಿಬೋದು ಅಥವಾ ಇದಕ್ಕಿಂತ ಕಡಿಮೆನೂ ತೆಗಿಬೋದು. ಒಂದು ಇಂಚು ತೆಗೆದ್ರೆ ಸಾಕು. ಒಂದು, ಒಂದೂವರೆ, ಎರಡು ಅಂದರೆ ಅವರಿಗೆ ಇಷ್ಟಾನುಸಾರ. ಅಂದರೆ ಹಿಂಭಾಗಕ್ಕೆ ಬ್ಯಾಕಲ್ಲಿ ಗುಂಡಿ ಇರುತ್ತೆ, ಕಾಜಾ ಗುಂಡಿ ಇರುತ್ತೆ, ಆದ್ದರಿಂದ ಒಂದು ಇಂಚು ತೆಗೆದ್ರೆ ಸಾಕು. ಇದು ಮುಂಭಾಗದ್ದು ಎರಡು ಇಂಚು ತೆಗೆದಿದ್ದೀವಿ. ಇಲ್ಲಿ ನೀವು ಬೇಕಾದರೆ ಕಾಲರ್ ಏನಾದರೂ ಹಾಕೋಬೋದು. ಈ ಥರ ರೌಂಡ್ ಕಾಲರ್ ಹಾಕೋಬೋದು, ಇಲ್ಲ ವಿ ಶೇಪಲ್ಲಿ ಬರೋವಂಥ ಕಾಲರ್ ಬೇಕಾದರೂ ಹಾಕೋಬೋದು. ಫ್ರಾಕುಗಳಿಗೆ ರೌಂಡ್ ಕಾಲರೇ ಚೆನ್ನಾಗಿರುತ್ತೆ, ಗೊತ್ತಾಯ್ತಾ? ಇವಾಗ ಇಷ್ಟ ಆಯಿತು. ಇದೆರಡೂ ಇರುತ್ತಲ್ಲ, ಐದೂವರೆ, ಎರಡು ಮುಕ್ಕಾಲು, ಇಲ್ಲಿಗೆ ಒಂದು ಎರಡೂವರೆ ಇಂಚು ಅಥವಾ ಎರಡು ಇಂಚು ಎತ್ತರ ನೋಡಿಕೊಂಡು ಇಡಬೇಕಾಗುತ್ತೆ. ಡಾಚ್ ಹಿಡಿಬೇಕಾಗುತ್ತೆ. ಎಷ್ಟು ತೀರ ಜಾಸ್ತಿ ಬೇಡ, ಅರ್ಧ ಅರ್ಧ ಇಂಚು ಅಥವಾ ಅದಕ್ಕಿಂತ ಕಡಿಮೆ ಹಿಡಿಬೇಕಾಗುತ್ತೆ. ನೋಡಿ, ಇದಿಷ್ಟು ಬಾಡಿ ಆಯಿತು. ಇಲ್ಲಿ ಎರಡು ಮಡಿಕೆಗಳು ಅಂದರೆ ಟೂ ಫೋಲ್ಡ್ಸು. ಇಲ್ಲಿ ನಾಲ್ಕು ಪದರ ಬರಬೇಕು. ಪದರ ಅಂದರೆ ಲೇಯರ್ಸು, ಮಡಿಕೆಗಳಂದರೆ ಫೋಲ್ಡ್ಸ್, ಗೊತ್ತಾಯ್ತಾ? ಇಲ್ಲಿ ನಾಲ್ಕು ಪದರ ಬರಬೇಕು, ಇಲ್ಲಿ ಎರಡು ಮಡಿಕೆ ಬರಬೇಕು. ಇಲ್ಲಿ ಫೋಲ್ಡ್ ಬಂದರೆ ಬರ್ಬೋದು, ಬರ್ದೇನೂ ಇರಬಹುದು. ಸಾಮಾನ್ಯ ಬರೋ ಹಂಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಬರದೇ ಹೋದ್ರೂ ನಡೆಯುತ್ತೆ, ಗೊತ್ತಾಯ್ತಾ? ಕಂಪಲ್ಸರಿ ಏನಿಲ್ಲ. ಇದು ಇಷ್ಟ ಆಯಿತು. ಈಗ ನಾವು ಸ್ಕರ್ಟ್ ಹಾಕಬೇಕು. ಸ್ಕರ್ಟ್ ಲೆಂತು ಹದಿನಾರು ಇಂಚು.
ಇಲ್ಲಿ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ಸೊಂಟದ ಸುತ್ತಳತೆಯ ನಾಲ್ಕನೇ ಒಂದು ಭಾಗನ ಈ ಪ್ಲಸ್ ಹದಿನಾರಕ್ಕೆ ಪ್ಲಸ್ ಮಾಡ್ಕೋಬೇಕು. ಆದ್ದರಿಂದ ಅಲ್ಲಿಕ್ಕಿಂತ ಇಲ್ಲಿಗೆ ಹಾಕಬೇಕು ನಾವು. ನೋಡಿ, ಇದು ಹದಿನಾರು ಪ್ಲಸ್ ಒಂದು, ಬಾಟಮಿಗೆ ಒಂದು ಇಂಚು, ಇದು ಹದಿನಾರು. ನೋಡಿ, ಇಲ್ಲಿಗಾಗುತ್ತೆ ಹದಿನಾರು. ಈ ಹದಿನಾರಕ್ಕೆ ನಾವು ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಎಷ್ಟನ್ನ? ಸೊಂಟದ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಸೊಂಟದ ಸುತ್ತಳತೆ ಇಪ್ಪತ್ತೆರಡಿದೆ, ನಾಲ್ಕನೇ ಒಂದು ಭಾಗ ಅಂದರೆ ಐದೂವರೆ ಆಗುತ್ತೆ. ಆದರೆ ನಮಗೆ ಇಲ್ಲಿ ಉಳಿಯೋ ಭಾಗ ತಗೋಬೇಕು. ಇಲ್ಲಿ ಎರಡೂವರೆ ಮತ್ತು ಎರಡೂವರೆ, ಟೋಟಲಿ ಐದು, ಐದು ಇಂಚನ್ನು ಪ್ಲಸ್ ಮಾಡ್ಕೋಬೇಕಾಗುತ್ತೆ ನಾವು. ಉದ್ದಕ್ಕೆ ಐದು ಇಂಚನ್ನು ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದೆಷ್ಟು ಟೋಟಲಿ ಎಷ್ಟಾಯಿತು ನೋಡಿ. ಇದು ಒಂದು ಇಂಚು ಸೇರಿ ಸೇರ್ಬಿ ಸೇರಿಸ್ಬಿಟ್ಟು ಎಷ್ಟಾಯಿತು? ಇಪ್ಪತ್ತೆರಡು ಇಂಚಾಯಿತು. ಟೋಟಲಿ ಇಪ್ಪತ್ತೆರಡು ಇಂಚಾಯಿತು. ಇವಾಗ ಇಲ್ಲಿಗೂ ಕೂಡ ನಾವು ಇಪ್ಪತ್ತೆರಡು ಇಂಚನ್ನು ಇಡಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೂ ಇಪ್ಪತ್ತೆರಡು ಇಂಚನ್ನು ಇಡಬೇಕು. ಇದನ್ನು ಸ್ಕ್ವೇರ್ ಮಾಡ್ಕೋಬೇಕು ನಾವು. ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಮತ್ತು ಹದಿನಾರು ಇಂಚು ಇಷ್ಟನ್ನು ಗುರ್ತು ಮಾಡ್ಕೋಬೇಕು. ಹದಿನಾರು ಇದು ಇಲ್ಲಿ ಪ್ಲಸ್ ಅರ್ಧ ಇಂಚು ಹೊಲಿಗೆಗೆ, ಗೊತ್ತಾಯ್ತಾ? ಇಲ್ಲೂ ಅಷ್ಟೆ, ಇಲ್ಲಿ ಒಂದು ಇಂಚು ಬಾಟಮ್ಗೆ, ಇದು ಹದಿನಾರು ಇಂಚು, ಹೊಲಿಗೆಗೆ ಅರ್ಧ ಇಂಚು. ಇವಾಗ ಇಲ್ಲಿ ಎಷ್ಟು ಉಳಿಯುತ್ತೆ ನೋಡಬೇಕು ನೀವು. ಎಷ್ಟು? ನಾಲ್ಕೂವರೆ ಉಳಿದಿದೆ. ಅದೇ ಥರ ನೋಡಿ, ಇಲ್ಲಿಗೊಂದು ಪಾಯಿಂಟು, ಇದ್ರ ಸೆಂಟ್ರಿಗೆ ನಾಲ್ಕೂವರೆಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಅದೇ ಥರ ಈ ಕಡೆಗೆ ಇಲ್ಲಿಂದ ನಾಲ್ಕೂವರೆಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ.
ಇಲ್ಲಿ ಕೂಡ ನಾಲ್ಕೂವರೆಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಇವಾಗ ಈ ಪಾಯಿಂಟ್ಗಳನ್ನೆಲ್ಲ ಸೇರಿಸ್ಬೇಕು. ಬೇಕಾದರೆ ಇನ್ನೂ ಮಧ್ಯ ಮಧ್ಯಕ್ಕೆ ಪಾಯಿಂಟ್ ಮಾಡಿಕೊಂಡು ನೋಡಿ, ಈ ಥರ ಪಾಯಿಂಟ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ರೌಂಡಿಗೆ ಸೇರಿಸ್ಬೇಕು. ಗೊತ್ತಾಯ್ತಾ? ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಟೋಟಲ್ ಉದ್ದ ಎಷ್ಟು ಉಳಿದಿದೆ? ಹದಿನೇಳುವರೆ ಉಳಿದಿದೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಉಳಿದಿದೆ? ಇಲ್ಲೂ ಕೂಡ ಹದಿನೇಳುವರೆ ಇದೆ. ಅದೇ ರೀತಿ ನೋಡಿ, ಇಷ್ಟು ದೂರ ಬಂದುಬಿಟ್ಟು ಇಲ್ಲಿ ಮತ್ತೆ ಹದಿನೇಳುವರೆಗೆ ಇಲ್ಲಿ ಗುರ್ತು ಮಾಡ್ಕೋಬೇಕು. ಮತ್ತು ಇಲ್ಲಿ ಬಂದು ನೋಡಿ, ಇಲ್ಲಿ ಹದಿನೇಳುವರೆಗೆ ಗುರ್ತು ಮಾಡ್ಕೋಬೇಕು. ನೋಡಿ, ಇಲ್ಲಿ ಹದಿನೇಳುವರೆಗೆ. ಇದೇ ರೀತಿ ಎಲ್ಲ ಕಡೆನೂ ಹದಿನೇಳುವರೆ ಹದಿನೇಳುವರೆ ಗುರ್ತು ಮಾಡ್ಕೊಂಬರ್ಬೇಕು. ಅವಾಗ ಒಂದೇ ಸೈಜ್ ಬರುತ್ತೆ ಅಂಬ್ರೆಲ್ಲ. ಈ ಮಾರ್ಕ್ಗಳನ್ನೆಲ್ಲ ಕೂಡಿಸ್ಕೊಂತ ಬರಬೇಕು, ಆಯಿತಾ? ರೌಂಡ್ಗೆ. ಇದು ನಮಗೆ ಮಾರ್ಜಿನ್ನು, ಯಾವುದಕ್ಕೆ? ಬಾಟಮ್ ಮಾಡಲಿಕ್ಕೆ. ಇದಿಷ್ಟು ನಾವು ಬಾಟಮ್ ಮಾಡ್ತೀವಿ, ಗೊತ್ತಾಯ್ತಾ? ಇಲ್ಲಿ ಇದಿಷ್ಟು ಬಾಟಮಿಗೆ ಹೋಗುತ್ತೆ, ಮೇಲ್ಗಡೆ ಇದಿಷ್ಟು ಹೊಲಿಗೆಗೆ ಹೋಗುತ್ತೆ. ಆವಾಗ ನಮಗೆ ಎಷ್ಟು ಸಿಗುತ್ತೆ ಬಾಡಿ ಉದ್ದ ನೋಡಿ, ಎಂಟು ಇಂಚು. ನೋಡಿ, ಬಾಡಿ ಲೆಂತು ಎಂಟು ಇಂಚು, ಮೇಲರ್ಧ ಕೆಳಗರ್ಧ ಕೂಳೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಹದಿನಾರು ಬರುತ್ತೆ. ಆದ್ದರಿಂದ ಇಲ್ಲಿ ನಾವು ಕಟಿಂಗ್ ಇದನ್ನು ಮಾಡ್ತೀವಿ, ಇದರಲ್ಲಿ ಕಟಿಂಗ್ ಇದನ್ನು ಮಾಡ್ತೀವಿ, ಇಲ್ಲಿ ಕೂಳೆ ಮಾಡಿಸ್ತೀವಿ, ಇದರಲ್ಲಿ ಕಟಿಂಗ್ ಇಲ್ಲಿ ಮಾಡ್ತೀವಿ, ಇಲ್ಲಿ ಕೂಳೆ ಬರುತ್ತೆ. ನಾವು ಫಸ್ಟೇ ಇದು ಕಟ್ ಮಾಡಿದರೆ ಇದು ಕಟಿಂಗಲ್ಲಿ ಹೋಗ್ಬಿಡುತ್ತೆ. ಅದಕ್ಕೆ ಫಸ್ಟು ಈ ಕಡೆದನ್ನು ಕಟ್ ಮಾಡ್ಕೋಬೇಕು. ಇದಿಷ್ಟು ಕೂಳೆ ಹೋಗುತ್ತೆ. ನೋಡಿ, ಇವಾಗ ಬಂದಿರೋದು ರೆಡಿ ಅಳತೆ ಹದಿನಾರು. ನೋಡಿ, ಇಲ್ಲಿ ಎಷ್ಟಿದೆ ಸ್ಕರ್ಟ್ ಲೆಂತು ಹದಿನಾರು. ಈ ಹದಿನಾರು ಈ ಎಂಟು ಇದನ್ನು ಟ್ಯಾಲಿ ಮಾಡ್ಕೋಬೇಕು. ಇದು ಕರೆಕ್ಟಾಗಿ ಬರಬೇಕು. ಇದೆರಡನ್ನು ಸೇರಿಸಿ ಉದ್ದ ಅಳೆದ್ರೆ ನಮಗೆ ಫುಲ್ ಲೆಂತು ಇಪ್ಪತ್ನಾಲ್ಕು ಬರಬೇಕು. ಗೊತ್ತಾಯ್ತಾ? ಇಲ್ಲಿ ಫೋಲ್ಡ್ ಇರುತ್ತೆ.
ಇದು ನಾಲ್ಕು ಪದರ ಇರುತ್ತೆ, ಒಂದು ಕಡೆ ಒಂದು ಫೋಲ್ಡು ಒಂದು ಪದರ ಬರುತ್ತೆ, ಗೊತ್ತಾಯ್ತಾ? ಇಲ್ಲಿ ಎರಡು ಫೋ ಎರಡು ಫೋಲ್ಡ್ ಇರುತ್ತೆ, ಇಲ್ಲಿ ಒಂದು ಕಡೆ ಒಂದು ಓಪನ್ನು ಒಂದು ಪದರ, ಆ ಥರ ಬರುತ್ತೆ, ಗೊತ್ತಾಯ್ತಾ? ಇಲ್ಲಿ ಮಾತ್ರ ಎರಡು ಫೋಲ್ಡ್ ಇರುತ್ತೆ. ಇವಾಗ ಫೋರ್ ಲೇಯರ್ಸ್ ಆಗುತ್ತೆ ಇದು. ಇದು ಫೋರ್ ಲೇಯರ್ಸ್ ಆಗುತ್ತೆ. ಇದು ಫುಲ್ ಅಂಬ್ರಲಾ ಫುಲ್ಲು. ಇದು ಕಾಲು ಭಾಗ ಮಾತ್ರ ನೋಡಿ, ಇಲ್ಲಿಗೆ ಮಾತ್ರ ಇದು ಸರಿ ಹೊಂದುತ್ತೆ, ಗೊತ್ತಾಯ್ತಾ? ಇನ್ನು ನೀವು ಇಷ್ಟು ಪರ್ಫೆಕ್ಟಾಗಿ, ಏಕೆಂದರೆ ಇಲ್ಲಿ ಒಂದು ಒಂದು ಕಡೆಗೆ ಮಾತ್ರ ಅರ್ಧ ಇಂಚ್ ಅರ್ಧ ಇಂಚ್ ಕೂಳೆ ಹೋಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಇರುತ್ತೆ. ಐದೂವರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲಿ ಎರಡೂವರೆ, ಇಲ್ಲಿ ಎರಡೂವರೆ, ಈ ಅಳತೆಗೆ ಇದು ಕರೆಕ್ಟಾಗಿ ಬರುತ್ತೆ, ಗೊತ್ತಾಯ್ತಾ? ಇದು Ambrela frock ಕಂಪ್ಲೀಟ್ ಆಯಿತು. ಈಗ ಇದಕ್ಕೆ ಸ್ಲೀವ್ ಒಂದು ಮಾಡಬೇಕು. ಇದಕ್ಕೆ ಸ್ಲೀವ್ ಲೆಂತು ಐದು ಇಂಚಿದೆ, ಸ್ಲೀವ್ ವಿಡ್ತು ಏಳು ಇಂಚಿದೆ. ಸ್ಲೀವ್ ಲೆಂತು ಈ ರೀತಿ ಇಟ್ಕೊಳ್ಳೋಣ. ಐದು ಪ್ಲಸ್ ಒಂದೂವರೆ, ಮೇಲೆ ಅರ್ಧ ಇಲ್ಲಿ ಒಂದು, ಎರಡು ಸೇರಿ ಒಂದೂವರೆ ಆಗುತ್ತೆ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಒಂದು ಇಂಚು. ಇದನ್ನೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಸ್ಲೀವ್ ವಿಡ್ತು ಏಳು ಇಂಚು. ಇದನ್ನು ಸ್ಕ್ವೇರ್ ಮಾಡ್ಕೊಳ್ಳೋಣ. ತೋಳಿನ ಉದ್ದ ಐದು ಇಂಚ್ ಬರಬೇಕು, ವಿಡ್ತು ಏಳು ಇಂಚ್ ಬರಬೇಕು. ಈಗ ವಿಡ್ತೇನೋ ಏಳು ಇಂಚಾಗಿದೆ. ತೋಳಿನ ಉದ್ದ ಎಷ್ಟು ಬರಬೇಕು? ಐದು ಇಂಚ್ ಬರಬೇಕು. ಐದು ಇಂಚಿಗೆ ಕರೆಕ್ಟಾಗಿ ಇಲ್ಲಿ ಒಂದು ಇಂಚು ಈ ಕಡೆ ಮಾಡಿದರೆ ಇಲ್ಲಿ ಅರ್ಧ ಇಂಚು ಕೂಳೆ ಹೋಗುತ್ತೆ. ಆವಾಗ ನೋಡಿ ಮಧ್ಯದ್ದು ಉಳಿಯೋದು ಐದು ಇಂಚು ಕರೆಕ್ಟ್ ಆಗುತ್ತೆ. ಇಲ್ಲಿ ಇದಕ್ಕೆ ಕಂಕುಳಿನ ಕಟಿಂಗ್ ಮಾಡೋದು ಎರಡೂವರೆ ಕಟ್ ಮಾಡಬೇಕು.
ಇದಿಷ್ಟು ಹಾಗೆ ಕಟ್ ಮಾಡಿ, ಇವೆರಡರ ಮಧ್ಯ ಬಿಂದು, ಇವೆರಡರ ಮಧ್ಯ ಬಿಂದು. ಇಲ್ಲಿ ಅರ್ಧ ಇಟ್ಕೋಬಾರ್ದು, ಸ್ವಲ್ಪ ಅರ್ಧಕ್ಕಿಂತ ಕಡಿಮೆ ಇಟ್ಕೋಬೇಕು. ದೊಡ್ಡವರಿಗಾದರೆ ಅರ್ಧ ಇಟ್ಕೋತೀವಿ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇಟ್ಕೋಬೇಕು. ಇಲ್ಲಿ ಫೋಲ್ಡ್ ಬರಬೇಕು, ಒಂದರೊಳಗಡೆ ಒಂದು ಬರಬೇಕು. ಇಲ್ಲಿ ಫೋರ್ ಲೇಯರ್ಸೇ ಇರುತ್ತೆ. ಓಕೆನಾ? ಇದು ತೋಳು ನೋಡಿ, ಇದು ಬಾಟಮ್ಮು. ಇಲ್ಲಿ ಅರ್ಧ ಇಂಚು ಕೂಳೆ ಈ ರೀತಿ ಬರುತ್ತೆ. ಆವಾಗ ನಮಗೆ ತೋಳು ಲೆಂತ್ ಎಷ್ಟು ಬರುತ್ತೆ? ಐದು ಇಂಚು ಅಳತೆಗೆ ಕರೆಕ್ಟಾಗಿರುತ್ತೆ. ನಾವು ಸ್ಕೆಚ್ಚೇನೋ ಹೀಗೆ ಹಾಕ್ತೀವಿ, ಕಟ್ ಮಾಡ್ಬೇಕಾದ್ರೂ ಇದೇ ರೀತಿ ಕಟ್ ಮಾಡಬೇಕು, ಹೊಲಿಬೇಕಾದ್ರೂ ಇಷ್ಟೇ ಐದು ಇಂಚೆ ಉಳಿಯೋ ಥರ ಹೊಲಿಬೇಕು. ಆವಾಗ ನಿಮಗೆ ಪರ್ಫೆಕ್ಟ್ ಅಳತೆ ಸಿಗುತ್ತೆ. ಈಗ ಅಂಬ್ರೆಲಾ ಮಾಡಿರೋದ್ರಿಂದ ಇದು ಸಾದಾ ತೋಳಾಗುತ್ತೆ. ಈಗ ಅಂಬ್ರೆಲಾ ತೋಳನ್ನೇ ಮಾಡಬೇಕು, ಇದಕ್ಕೆ ಸಾದಾ ತೋಳಾಗಿದೆ, ಇದನ್ನು ಇಟ್ಕೋಬೋದು. ಇಲ್ಲ ನಾವು ಬೇಕು ಅಂದರೆ ನೋಡಿ ಐದು ಇಂಚು ಸ್ಲೀವ್ ಬರಬೇಕು, ಇಲ್ಲಿಗೆ ಪ್ಲಸ್ ಮೂರು ಇಂಚು ಇಟ್ಕೋಬೇಕು, ಇಲ್ಲಿಗೆ ಎರಡೂವರೆ ಇಂಚು ಇಟ್ಕೋಬೇಕು. ಇದು ಉದ್ದ ಎಷ್ಟಿದೆ? ಅಗಲ ಏಳು ಪ್ಲಸ್ ಎರಡೂವರೆ, ಇದು ಟೋಟಲಿ ಇಷ್ಟಾಯಿತು. ಈಗ ಈ ಪಾಯಿಂಟು ಈ ಪಾಯಿಂಟು ಇದೆಯಲ್ಲ ಎರಡೂವರೆ ಬಿಟ್ಟು ಇದನ್ನು ಈ ರೀತಿ ಹಿಂಗೆ ಸೇರಿಸ್ಬೇಕು. ಇದು ಕಂಕುಳಿನ ಶೇಪ್ ಆಗುತ್ತೆ, ಇದು ಬೆಲ್ ತೋಳಾದಂಗಾಗುತ್ತೆ ನೋಡಿ. ಇಲ್ಲಿಂದ ಅಂಬ್ರೆಲಾ ಫ್ರಾಕಿಗೆ ಇದು ಸೂಟಬಲ್ ಆಗುತ್ತೆ. ಇದು ಇಲ್ಲಿಗೆ ನಾವು ಜಿಗ್ಜಾಗ್ ಆದರೂ ಮಾಡ್ಬೋದು, ಇದಕ್ಕೂ ಅಷ್ಟೇ ಅಂಬ್ರೆಲಾಕ್ಕೆ ಜಿಗ್ಜಾಗ್ ಆದರೂ ಮಾಡ್ಬೋದು. ಜಿಗ್ಜಾಗ್ ಮಾಡಿದರೆ ಅರ್ಧ ಇಂಚ್ ಕೂಡ ಇಟ್ಕೋಬೇಕು, ಹಾಗೆ ಮಡಿಸಿ ಹೊಲಿಯೋದಾದರೆ ಒಂದು ಇಂಚ್ ಕೂಡ. ನೋಡಿ ಇಲ್ಲಿಗೆ ಜಿಗ್ಜಾಗ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಮಡಿಸಿ ಕೂಡ ಹೊಲಿಬೋದು ಬಂದರೆ. ಈ ಥರ ಮಾಡಬೇಕು. ಇದು ಫೋಲ್ಡು. ಇಲ್ಲಿ ಮಾತ್ರ ಒಂದು ಸ್ವಲ್ಪ ಮುಂಭಾಗಕ್ಕೆ ಶೇಪ್ ತೆಗಿಬೇಕಾಗುತ್ತೆ. ಇದು ಈ ರೀತಿ ಬರುತ್ತೆ.
ಇಲ್ಲಿ ಕೂಡ ಈ ರೀತಿ ಇದು ಕೂಡ ಕೂಡು. ನೀವು ಈ ತೋಳ್ಬೇಕಾದ್ರೂ ಮಾಡ್ಕೋಬೋದು, ಈ ತೋಳ್ಬೇಕಾದ್ರೂ ಮಾಡ್ಕೋಬೋದು. ಇದಿಷ್ಟು ಸ್ಲೀವ್ ನೋಡಿ ಈ ರೀತಿ ಬರುತ್ತೆ. ಇದು ಇಷ್ಟು ಸ್ಕ್ವೇರೇ ಬಟ್ಟೆ ತೊಗೊಂಡಿದ್ರು ಕೂಡ ಆ ರೀತಿ ಕಟ್ ಮಾಡಬೇಕಾಗುತ್ತೆ. ಈ ಸ್ಲೀವ್ ಬೇಕಾದರೂ ಮಾಡ್ಬೋದು, ಈ ಸ್ಲೀವ್ ಬೇಕಾದರೂ ಮಾಡ್ಬೋದು. ನೋಡಿ ಈ ಶೇಪಿಗೂ ಈ ಶೇಪಿಗೂ ಸೇಮ್ ಬರುತ್ತೆ. ಇಲ್ಲಿ ಅರ್ಧ ಇಂಚು ಕೂಳೆ ಹೋದ್ರೂ ಕೂಡ ಕರೆಕ್ಟಾಗಿ ಬರುತ್ತೆ. ಓಕೆನಾ? ನೋಡಿ ಈಗ ಅಂಬ್ರೆಲಾ ಫ್ರಾಕ್ದು ಫುಲ್ ಪಾಠ ಮಾಡಿದ್ದೀನಿ. ಇದೇ ಥರ ಮಾಡಿ ನೀವು ಕಲ್ತ್ಕೋಬೇಕು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ನೀವು ಸಬ್ಸ್ಕ್ರೈಬ್ ಆದರೆ ನಿಮಗೋಸ್ಕರ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. Okay, thank you for watching.